ಅಂತ ಅಧಿಕಾರಿ ಅಂತೆ, ಕೊಂಬಿರ್ಬೇಕು ಆ ವ್ಯಕ್ತಿಗೆ ಪಾಪ, ಅರ್ಥ ಆಯ್ತಾ?
ಅಹಂಕಾರಿ, ಅಹಂಕಾರಿ, ದುರಹಂಕಾರಿ ಅಷ್ಟೇ.
ಇದು ಒಬ್ರು ಸೀತಮ್ಮನ ಕತೆ ಅಲ್ಲ. ಹಾಸನ ಡಿ ಸಿ ಆಫೀಸ್ಗೆ ಯಾರು ಬರ್ತಾರೆ ಈ ವ್ಯಕ್ತಿ ಚೇಂಬರ್ಗೆ, ಯಾವನು ಬರಂಗಿಲ್ವಂತೆ. ಇವ್ರು ಬೆಡ್ರೂಮ್ ಮಾಡ್ಕೊಂಡಿರ್ಬೇಕಿದ್ದನ್ನ ನಮ್ಗೆ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಡಿ ಸಿ ಅವರ ಆದೇಶಕ್ಕೂ ಕೂಡ, ಡಿ ಸಿ ಅವರ ಮಾತಿಗೂ ಕೂಡ ಅವನು ಬೆಲೆ ಕೊಡಲ್ಲ ಅಂತಂದ್ರೆ ಅವ್ನು ಈಗಲೇ ಈಗಲೇ ಸಸ್ಪೆಂಡ್ ಆಗ್ಬೇಕು. ಇವ್ರೊಬ್ರ ಕತೆ ಅಲ್ಲ ಇದು, ಇಲ್ಲಿ ಸುಮಾರು ಜನ ರೈತರಿದ್ದಾರೆ, ಅವ್ರದ್ದು ಎಲ್ಲರ ಕತೆ ಯಾರು ಪ್ರಶ್ನೆ ಮಾಡಂಗಿಲ್ಲ. ಹಾ, ಅವ್ರು ಮಿಲಿಟರಿ ಆಫೀಸರ್ ಅಂತೆ, ಹಿಂದೆ ಇರೋಣ ಫಿನಿಶ್ ಮಾಡ್ಬಿಡ್ತೀನಿ. ಮಿಲಿಟರಿ ಆಫೀಸರ್ ಆಗಿದ್ದಂತೆ, ಮಿಲಿಟರಿ ಆಫೀಸರ್ ಆಗಿದ್ರೆ ನಮ್ಗೇನಾಗ್ಬೇಕು, ರೈತರಿಗೆ ಏನಾಗ್ಬೇಕು ಸ್ವಾಮಿ? ಏನಾಗಿದೆ, ಆ ಪಕ್ಕದ ಹಳ್ಳಿಗಳಲ್ಲಿ ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಪೈಪ್ ಉಣೋದಿಕ್ಕೆ, ಕೆ ಬಿ ಲೈನ್ ಹಾಕೋದಿಕ್ಕೆ ಎಲ್ಲ ಮಾಡ್ಕೊಂಡಿದ್ದಾರೆ. ಆ ಜಮೀನಿಗೆ ಏನ್ ಪರಿಹಾರ ರೈತರು ಕೊಡ್ಬೇಕು ಕೇಳಿದ್ರೆ ಪರಿಹಾರ ಕೊಡಿ ಅಂತಂದ್ರೆ ನೀವೇ ಜಮೀನನ್ನ ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಡ್ಬೇಕಂತ ಯಾರೋ ರೈತರ ಕಾಸಲ್ಲಿ ಜಮೀನ್ ರಿಜಿಸ್ಟರ್ ಮಾಡ್ಕೊಟ್ಟು ಸ್ಕೆಚ್ ಹಾಕಿ ರಿಜಿಸ್ಟರ್ ಮಾಡ್ಕೊಟ್ಟಾದ್ಮೇಲೆ ಆ ದುಡ್ಡು ಯಾರು ರಿಜಿಸ್ಟರ್ ದುಡ್ಡು ಯಾರು ಕೊಡ್ಬೇಕು? ರೈತರೇ ಕೊಡ್ಬೇಕಂತೆ. ಯಾರು ಸ್ವಾಮಿ ಕೊಡೋರು? ಕೊಡ್ತೀರಣ್ಣ ನೀವು? ನೀವು ಕೊಡ್ತೀರಾ ಕೊಡ್ರೆ? ಎಲ್ಲಿಂದ ತಂದು ಕೊಡ್ತಾರೆ ರೈತರು? ದುಡ್ಡಿರೋ ಯಾರು ಕೊಡ್ತಾರೆ? ಫಾರ್ಚುನಕ ಓಡಾಡೋನು ಬಡವ ಯಾರು ಕೊಡಕ್ಕಾಗಲ್ಲ. ಇವ್ನು ಹೇಳ್ತಾನೆ ನೀನೇ ತಗೊಬಂದು ಕೊಡು, ನೀನೇ ರಿಜಿಸ್ಟರ್ ಮಾಡಿಸಿ ಕೊಡು ಸರ್ಕಾರದ ಜಮೀನ, ಆಮೇಲೆ ರಿಜಿಸ್ಟರ್ ದುಡ್ಡನ್ನ ಪರಿಹಾರ ದುಡ್ಡನ್ನ ನಿಮಗೆ ಕೊಡ್ತಾರೆ ಅಂತ. ಈ ತರ ಎಲ್ಲಾರು ನಡೀತಾ ಇದೆ. ಬಿಹಾರನ ಇದು, ಕರ್ನಾಟಕನ ಈ ತರ.